ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂತಂದರೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಗೃಹಲಕ್ಷ್ಮಿ ಹಣ ತಗೋತಿದ್ದೀರಾ ಅವ್ರಿಗೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಶಾಕಿಂಗ್ ನ್ಯೂಸ್ ಅನ್ನೋದು ನೀವು ಕೇಳೋದಾದರೆ ಸ್ನೇಹಿತರೆ, ಸಾಕಷ್ಟು ಗೊಂದಲಗಳಿಂದ ಗೃಹಲಕ್ಷ್ಮಿ ಹಣ ಸ್ವಲ್ಪ ಜನರ ಮಹಿಳೆಯರಿಗೆ ಬರ್ತಾ ಇದೆ. ಅದರಲ್ಲೂ ಕೂಡ ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ಮಹಿಳೆಯರಿಗೆ ಏನೂ ತೊಂದರೆ ಇಲ್ಲದೆ ಗೃಹಲಕ್ಷ್ಮಿ ಹಣ ಅವರ ಖಾತೆಗೆ ತಲುಪ್ತೈತೆ ಅಂತಲೇ ಹೇಳ್ಬೋದು. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಮಹಿಳೆಯರಿಗೆ ಅಲ್ಪ ಸ್ವಲ್ಪ ಬ್ಯಾಂಕ್ ತೊಂದರೆ ಆಗಲಿ, ಏನೇ ಒಂದು ಇ ಕೆ ವೈ ಸಿಗಳ ತೊಂದರೆ ಆಗಲಿ, ಆ ಥರದಿಂದ ಒಂದು ಇಪ್ಪತ್ತೈದು ಪರ್ಸೆಂಟ್ ಮಹಿಳೆಯರಿಗೆ ಹಣ ಬರೋದ್ರಲ್ಲಿ ತೊಂದರೆ ಆಗ್ತಿದೆ ಅಂತಲೇ ಹೇಳ್ಬೋದು. ಆದ್ರೂ ಏಳು ಮತ್ತು ಎಂಟನೇ ಕಂತು ಯಾರಿಗೆಲ್ಲ ಹಣ ಬಂದಿಲ್ಲ ಅಂದರೆ ಪೆಂಡಿಂಗ್ ಹಣ ಏಳು ಮತ್ತು ಎಂಟನೇ ಕಂತು ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಇವತ್ತು ಹಣ ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಜನ ಮಹಿಳೆಯರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಜನ ಮಹಿಳೆಯರಿಗೆ ನಾಳೆ ಮತ್ತು ನಾಳಿದ್ದು ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಯಾರಿಗೆಲ್ಲ ಪೆಂಡಿಂಗ್ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅವರು ನಾಳೆ ಬರುತ್ತೆ ಅಂತ ಹೇಳ್ತಾ, ಮತ್ತು ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಂದರೆ ಸ್ನೇಹಿತರೆ, ಯಾರೆಲ್ಲ ಹೊಸ್ದಾಗಿ ಅಪ್ಲಿಕೇಶನ್ನ ಹಾಕಿದ್ರಿ ಅಂದರೆ ಗೃಹಲಕ್ಷ್ಮಿ ಹಣ ಬರುವುದಕ್ಕೆ ಯಾರೆಲ್ಲ ಹೊಸ್ದಾಗಿ ಅಪ್ಲಿಕೇಶನ್ ಹಾಕಿದ್ರಿ ಆ ಮಹಿಳೆಯರಿಗೆ ಇಪ್ ಐವತ್ತೈದು ಪರ್ಸೆಂಟ್ ಅಂತಂದರೆ ಐವತ್ತೈದು ಸಾವಿರಕ್ಕೂ ಹೆಚ್ಚು ಮಹಿಳೆಯರ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಯಾಕೆ ರಿಜೆಕ್ಟ್ ಆಗಿದೆ ಅಂತಂದರೆ, ನೀವು ಆಲ್ಮೋಸ್ಟ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಅಂತಂದರೆ ಇ ಕೆ ವೈ ಸಿ ಆಗಿದೆಯಾ, N P C I mapping ಆಗಿದೆಯಾ, ಆಧಾರ್ ಅಪ್ಡೇಟಿಂಗ್ ಆಗಿದೆಯಾ ಅಂತ ಎಲ್ಲನೂ ಕೇಳಿಬಿಟ್ಟು ನಿಮಗೆ ಗ್ರಾಮವನ್ನು ಮೈಸೂರನ್ನಾಗಲಿ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಲ್ಲಿ ನೀವು ಅರ್ಜಿ ಸಲ್ಲಿಸಿರ್ತೀರ. ಬಟ್ ಏನಂತಂದರೆ ನೀವು ಜಿ ಎಸ್ ಟಿ ಕಟ್ಟೋರಾಗಿದ್ದೀರಾ ಅಂತ ಅಂದ್ಕೊಂಡು ಸ್ವಲ್ಪ ಮಹಿಳೆಯರದು ಕ್ಯಾನ್ಸಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಮತ್ತು ಇನ್ನೊಂದು ಕಾರಣ ಏನಂತಂದರೆ ಡಿ ಡಿ ಒ ರಿಜೆಕ್ಟ್ ಅಂತ ಅವರ ಅಪ್ಲಿಕೇಶನ್ ಮೇಲೆ D D O reject, D D O reject ಅಂತ ಬರೆದು ಅವರ ಅಪ್ಲಿಕೇಶನ್ ಮೇಲೆ ರಿಜೆಕ್ಟ್ ಮಾಡಿದ್ದಾರೆ ಸ್ನೇಹಿತರೆ. ನೀವು ಎಲ್ಲಿ ನೋಡ್ಬೋದು ಅಂತಂದರೆ ನೀವು ಹತ್ತಿರದ ಸೇವೆ ಅಂತಂದರೆ ಮೈಸೂರು ಒಂದು ಗ್ರಾಮವನ್ನಗಳಲ್ಲಿ ನೀವು ಏನು ಅಪ್ಲಿಕೇಶನ್ ಹಾಕಿರ್ತೀರ, ಅಪ್ಲಿಕೇಶನ್ ಅದನ್ನು ಓಪನ್ ಮಾಡಿಸಿ ನೋಡಿದಾಗ ನಿಮ್ಮ ಅಪ್ಲಿಕೇಶನ್ ಮೇಲ್ಗಡೆ ಡಿ ಡಿ ಒ ರಿಜೆಕ್ಟ್ ಅಂತಲೇ ಹಾಕಿರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಕರ್ನಾಟಕ ಡಿ ಪಿ ಟಿ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಿ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು ಸ್ನೇಹಿತರೆ. ನಮ್ಮದು ಅಪ್ಲಿಕೇಶನ್ ಹಾಕಿರೋದು ನಮ್ಮದು ರಿಜೆಕ್ಟ್ ಆಗಿದೆಯಾ ಅಂದ್ಕೊಂಡು ಒಂದ್ಸಲ ನೀವು ಚೆಕ್ ಮಾಡಿದಾಗ ನಿಮಗೆ ಎಲ್ಲ ಫುಲ್ ಸಂಪೂರ್ಣ ಮಾಹಿತಿನ ನೀವು ತಿಳ್ಕೊಬೋದು. ಯಾಕಂದರೆ ನಮಗೆ ಎಂಟನೇ ಕಂತು ಹಣ ಬಂದಿದೆಯೋ ಇಲ್ಲ ಏಳನೇ ಕಂತಿನ ಹಣ ಬಂದಿದೆಯೋ ಇಲ್ಲ ಎಂಟು ಬಂದಿಲ್ಲ ಅಂತಂದರೆ ನಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯೋ, ನಾವು ಜಿ ಎಸ್ ಟಿ ಕಟ್ಟೋರು ಆಗಿಲ್ಲ ಅಂದ್ರೂ ನಮ್ಮದು ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿದ್ರೋ, ಇಲ್ಲ ನಿಮ್ಮ ಅಪ್ಲಿಕೇಶನ್ ಮೇಲೆ ಡಿ ಡಿ ಒ ರಿಜೆಕ್ಟ್ ಅಂತ ಹಾಕಿದ್ರೋ ಎಲ್ಲನೂ ಸಂಪೂರ್ಣ ಮಾಹಿತಿನ ನಿಮ್ಮ ಮೊಬೈಲಲ್ಲೇ ತಿಳ್ಕೊಬೋದು. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಕರ್ನಾಟಕ ಡಿ ಪಿ ಟಿ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆ ನಾಲ್ಕು ಪಿನ್ ಕೋಡ್ನ ನೀವು ಹಾಕಿದಾಗ ನಿಮಗೆ ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಮತ್ತು ಏನೆಲ್ಲ ಪ್ರಾಬ್ಲಮ್ ಆಗಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನಿಮ್ಮದು ಬ್ಯಾಂಕಲ್ಲಿ E K Y C, N P C I mapping ಎಲ್ಲ ಕೂಡ ಆಗಿ ನಿಮ್ಮದು ಮತ್ತು ಜಿ ಎಸ್ ಟಿ ಕಟ್ಟೋರು ಆಗಿಲ್ಲ ಅಂತಂದರೂ ಕೂಡ ನಿಮ್ಮದು ರಿಜೆಕ್ಟ್ ಮಾಡಿದ್ದಾರೆ ಅಂತಂದರೆ ನೀವು ಗ್ರಾಮವನ್ನು ಮೈಸೂರನ್ನು ಬೆಂಗಳೂರಿನಲ್ಲಿ ಹೋಗಿ ನೀವು ಯಾಕೋಸ್ಕರ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋದನ್ನ ಕೂಡ ನೀವು ಕೇಳ್ಬೋದು.
ಇಲ್ಲ ಮಕ್ಕಳ ಮತ್ತು ಅಭಿವೃದ್ಧಿ ಕಲ್ಯಾಣ ಅಭಿವೃದ್ಧಿಗೆ ಹೋಗಿ ನೀವು ಯಾರನ್ನಾರು ಇಲಾಖೆಯವ್ರನ್ನ ಅಂತಂದರೆ ಯಾರು ಅಧಿಕಾರಿಗಳನ್ನ ನೀವು ಭೇಟಿ ಮಾಡಿ ನಮ್ಮದು ಯಾಕೆ ರಿಜೆಕ್ಟ್ ಆಗಿದೆ ಅನ್ನೋದನ್ನು ಕೂಡ ನೀವು ತಿಳ್ಕೊಬೋದು ಸ್ನೇಹಿತರೆ. ಇದೆಲ್ಲ ತಿಳ್ಕೊಂಡಾಗ ನೀವು ಏನಾದರೂ ರೀ ಅಪ್ಲಿಕೇಶನ್ನ ಹಾಕಬೇಕು ಅಂತಂದರೆ ಗೃಹಲಕ್ಷ್ಮಿಗೆ ಅಪ್ಲಿಕೇಶನ್ ಹಾಕಬೇಕು. ಹಾಕಿದ ನಂತರ ನಿಮಗೆ ಒಂಬತ್ತನೇ ಕಂತಿನ ಹಣ ಬರುತ್ತೆ. ಈಗ ಆಲ್ರೆಡಿ ಎಂಟನೇ ಕಂತಿನ ಹಣ ಎಲ್ಲರಿಗೂ ಬಿಡುಗಡೆ ಮಾಡಿದ್ದಾರೆ. ಸ್ವಲ್ಪ ಜನರಿಗೆ ಬಿಡುಗಡೆ ಮಾಡಿಲ್ಲ ಅಂತಂದರೆ ಸ್ವಲ್ಪ ಜನ ಮಹಿಳೆಯರಿಗೆ ಬಿಡುಗಡೆ ಆಗಿಲ್ಲ, ಏಳನೇ ಕಂತು ಬಂದಿಲ್ಲ, ಎಂಟನೇ ಕಂತು ಬಂದಿಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಅವ್ರಿಗೆ ನಾಳೆ ನಾಳಿದ್ದು ಬರು ಬರು ಬರುತ್ತೆ. ಸಾಕಷ್ಟು ಮಹಿಳೆಯರಿಗೆ ಹದಿನೈದನೇ ತಾರೀಕು ಅಂತಂದರೆ ಏಪ್ರಿಲ್ ಹದಿನೈದನೇ ತಾರೀಕು, ಇವತ್ತು ಸೋಮವಾರ ಆಗಿರೋದ್ರಿಂದ ಎಲ್ಲ ಮಹಿಳೆಯರಿಗೂ ಬಿಡುಗಡೆ ಮಾಡಿದ್ದಾರೆ. ಒಂದು ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಬಿಡುಗಡೆ ಮಾಡಿಲ್ಲ. ನಾಳೆ ನಾಳಿದ್ದು ವೆಯ್ಟ್ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ವೀಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.